ಸ್ಟಾಪ್ ಸ್ಟಾಪ್ ಸ್ಟಾಪ್, ಯಾರು ನೀನು? ಯಾರು ನೀವು?
ಅಯ್ಯೋ, ನಮ್ಮನ್ನೇ ಯಾರು ಅಂತೀರಲ್ಲ, ಗೊತ್ತಿಲ್ವಾ? ನೀವ್ಯಾರು? ನಿಮ್ನಿದೇ ಫಸ್ಟ್ ನೋಡ್ತಾ ಇರೋದು ನಾನು.
ಏಯ್, ನೀನ್ಯಾರು? ನಾನು ಈ ಮನೆ ಅಳಿಮಯ್ಯ.
ಹಾಂ, ಅಳಿಮೈನ? ಇದೇನಿದು, ಸೌಭಾಗ್ಯ ಅವ್ರಿಗೆ ತಂಗಿನೂ ಇಲ್ಲ, ಅಕ್ಕನೂ ಇಲ್ಲ, ಇದೇನು ಅಳಿಮೈ ಅಂತಾರಲ್ಲ? ಆ, ಬುದಿ, ಏ ತಮಾಷೆ ಮಾಡಬೇಡಿ, ಯಾರು ನೀವು?
ಏಯ್, ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಈ ಮನೆ ಅಳಿಮಯ್ಯ, ಆ, ಸೌಭಾಗ್ಯನ ಗಂಡ.
ಏಯ್ ಬುದಿ, ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಓ, ಸೌಭಾಗ್ಯವರು ನಮ್ಮೂರ್ ಮದುವೆ ಆಗಿರೋದು, ಗುಂಡಮ್ಮನ ಸೊಸೆ ತಾನೆ ಅವರು?
ಓ, ಕೂಲ್ ಡೌನ್, ಕೂಲ್ ಡೌನ್. <laughs> ನಾನು ಹೇಳಿದ್ದು ನಿಮ್ಮ ಐನೂರು ಬಂದು ಮದುವೆ ಆಗಲಿಲ್ಲ ಅಂದಿದ್ರೆ ನಾನು ಮದುವೆ ಆಗ್ತಿದ್ದೆ. ಸೌಭಾಗ್ಯನ ನಾನು ಮದುವೆ ಆಗಕ್ಕೆ ಅಂದ್ಬಿಟ್ಟು ಆ, ನಾವು ಚಿಕ್ಕ ವಯಸ್ಸಿಂದ ತುಂಬ ಇಷ್ಟಪಡ್ತಿದ್ದೋ, ಒಬ್ರಿಗೊಬ್ರು ಮದುವೆ ಆಗಬೇಕು ಅಂದ್ಬಿಟ್ಟು. ಅವ್ರ ಅಪ್ಪ ಅಮ್ಮನ ಬಲವಂತಕ್ಕೆ ಆ, ನಿಮ್ಮ ಅಯ್ಯೋರ್ನ ಮದುವೆ ಆಗಿರೋದು ಅವಳು. ಹ್ಮ್, ಅರ್ಥ ಆಯ್ತಾ ಏನು ಅಂತ?
ನಮ್ಮವರು ಹಂಗೆಲ್ಲ ಬುದ್ಧಿ ಕಲ್ತಿಲ್ಲ, ಇಲ್ದೋದೆಲ್ಲ ಮಾತಾಡಬೇಡಿ ಕಣ ಏನಾರ ನೀವು. ಅದೇನು ಹಿಂಗೆ ಮಾತಾಡೋದು ನೀವು? ಓ ಸರಿ ಬಿಡಿ, ನೀವೇ ನಮ್ಮ ಸೌಭಾಗ್ಯವರು ಎಂತರು ಅಂತ ನಮ್ಗೆ ಗೊತ್ತು. ಒಂದು ವರ್ಷ ಹೊಲ್ತಾವೆಲ್ಲ ವನವಾಸ ಸತ್ತವ್ರೆ ಗೊತ್ತಾ? ಅವ್ರು ಆ ಥರ ಬುದ್ಧಿ ನಾನು ಕಲ್ತಿಲ್ಲ.
ಏಯ್, ನಾನು ಈ ಕಲ್ತಾಳೆ ಅನ್ನ ನಾನು ಹೇಳ್ತಾರದ ಆ ಕಲ್ತಿದ್ಲು ಅಂತ. ನಾನು ಅವಳೆ ಪ್ರಾಣಕ್ಕಿಂತ ಹೆಚ್ಚಾಗಿ ಒಬ್ರಿಗೊಬ್ರು ಇಷ್ಟಪಡ್ತಿದ್ದೋ. ಹ್ಞೂ, ನೀನೇ ನಿನ್ಗೆ ಗೊತ್ತಾ ನಿನ್ಗೆ ಅವೆಲ್ಲವ? ಈಗೇನೀಗ ಯಾಕೆ ಬಂದಿದ್ಯಾ?
ಹ್ಮ್, ಸೌಭಾಗ್ಯವ್ರ ಅವ್ರನ್ನ ಮಾತಾಡ್ಸ್ಬೇಕಾಯ್ತು, ಅದಕ್ಕೆ ಬಂದೆ.
ಸೌ ಸೌ ಸೌಭಾಗ್ಯ ನೋಡು, ನಾನು ಸೌವು ಸೌವು ಅಂದ್ರೆ ಯಾವ ಥರ ಪ್ರೀತಿಯಿಂದ ಏನಾರು ಅಂದ್ಲ, ನನಗೂ ಅವಳಿಗೂ ಸಂಬಂಧ ಇರೋದ್ಕೆಯ.
ಅಯ್ಯೋರೇ, ನೀವು ಹಿಂಗೆಲ್ಲ ಮಾತಾಡಬೇಡಿ ನೀವು. ಓ, ನೀವು ಹಿಂಗೆ ಮಾತಾಡಿದ್ರೆ ಅದು ನಿಮ್ಗೆ ಒಳ್ಳೇದಾಕಿಲ್ಲ ನಿಮಗೆ. ಸೌಭಾಗ್ಯವರು ಏನು ಅಂತ ನಮ್ಗೆ ಗೊತ್ತು. ಸರಿ, ನೀವ್ಯಾರು?
ಅಕ್ಕ, ಅಕ್ಕ.
ಓ ಕರಿಯಯ್ಯ, ಇವಾಗ ಬಂದ್ರ? ಹ್ಞೂ
ಅಕ್ಕ, ನಾನು ಯಾರು ಅಂತ ಕೇಳ್ತಾವ್ರೆ ಕರಿಯಯ್ಯ, ಹೇಳಕ್ಕ.
ನನ್ನ ತಮ್ಮ ಕಣ್ ಕರಿಯಯ್ಯ, ನನ್ನ ತಮ್ಮ. ಓ, ನಿಮ್ಮ ತಮ್ಮೋರ? ಅಲ್ಲ ಕಣವ, ಏನೇನೋ ಮಾತಾಡ್ತಾರಲ್ಲ ಇವರು. ಏನಂದ್ಲ?
ಸುಮ್ಮ ತಮಾಷೆಗೆ ಏನೋ ಒಂದೇ ಕಣಕ್ಕ, ಅಷ್ಟಕ್ಕೆ ಒಯ್ನು ಮಕ ನೋಡಲ್ಲಿ ಹೆಂಗೆ ಮಾಡ್ಕೊಂಡಿದ್ದದು ಅಂತ.
ಅಯ್ಯ, ಬೇಜಾರು ಮಾಡ್ಕೊಬೇಡ, ಹಂಗೆ ಅವನು ಒಳಗೆ ಕುಚೇಷ್ಟೆ ಇರ್ತದೆ. ಹಂಗಲ್ಲ ಕಣ್ರವ, ಮಾತ ಮೇಲೆ ನಿಗಾ ಇರಬೇಕು, ಏನೇನೋ ಮಾತಾಡೋದಲ್ಲ. ಆ, ಏನಂದೆ ವೈನ್ಗೆ?
ಅಕ್ಕ, ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಅಕ್ಕ, ಏನೂ ಇಲ್ಲ ಅಕ್ಕ. ಆ, ಅದೇನು ಕಾಫಿ ಮಾಡ್ಕೊಬಂದು ಕೊಡಕ್ಕ ಪಾಪ ವಯ್ಯ.
ಏನು ಬೇಡ ಕಣ್ರವ. ಹ್ಮ್, ನೋಡಿ, ಅಲ್ಲಿ ಗಾಡಿ ಒಳಗೆ ಸಾಮಾನವೇ, ಅವರು ಕೊಟ್ಟು ಬರೋ ಅಂದ್ಬಿಟ್ಟು ಕಳ್ಸಿದ್ರು. ಎಲ್ಲನೂ ಎತ್ಕೊಡ್ತಾನು, ಎಲ್ಲಿ ಮಾಡ್ಬೇಕ್ರವ? ಅಯ್ಯ ಕುತ್ಕೊಳ್ಳಿ, ಆ, ಏನಾರು ಒಂಚೂರ ಮಾಡ್ಕೊಡ್ತೀನಿ. ಆ, ಸೌಭಾಗ್ಯ ನೀರು ಕತ್ತಾಳೆ, ಬತ್ತಾಳೆ.
ಹಾಂ, ಸ್ನಾನ ಮಾಡ್ತಿದ್ದಾಳ.
ಹ್ಞೂ ಸರಿ ಅವರೇ, ಅವ್ರು ಬರೋ ಗಂಟೆ ಕುತ್ಕೊತೀನಿ. ಅಯ್ಯ ಕರೇ ಕುತ್ಕೊಂಡಿರಿ, ಜ್ಯೂಸ ಮಜ್ಜಿಗೆ ಏನಾರು ತತ್ತೀನಿ. ಹ್ಮ್, ಏನು ಬೇಡ ಬನ್ರವ. ಅಯ್ಯೋ, ಯಾಕರೇ ಹಂಗಂದಿ? ಸುಮ್ಕಿರು.
ಕರಿಯಯ್ಯ, ನಾನು ಯಾರು ಅಂತ ಗೊತ್ತಾಯ್ತಾ? ಇದು ನಮ್ಮ ಅಕ್ಕನ ಮನೆ, ನಾನು ನಮ್ಮ ಅಕ್ಕನ ತಮ್ಮ. ಹಾಂ, ನಮ್ಮ ಬಾವನ್ ತಂಗಿಗೂ ನನಗೂ ಆ ಕಾಲದಿಂದ ಈ ಕಾಲ ಗಂಟೆ ಏನು ನಡೀತಿತ್ತು? ಡಿಂಗು ಡಾಂಗು ನಡೀತಿತ್ತು.
ಹೊಸಿಯಾ ಮಾನವ ಬುದ್ಧಿ ಕಲೀರಿ ನೀವು, ನಿಮ್ಮ ವಯಸ್ಸು ತಕ್ಕನಾಗರಯ್ಯ. ಅಲ್ಲಕನ್ ಬುದ್ಧಿ, ಏನು ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು? ಗೊತ್ತಾಯ್ಕಿವ ನಿಮಗೆ ಸೌಭಾಗ್ಯವ ಹೆಂಗೆ ಅಂತ ನಮ್ಗೆ ಗೊತ್ತು. ನೀವೇನೋ ಹೇಳ್ದಷ್ಟು ನಂಬ್ಕೊಂಡು ಹ್ಞೂ ಅಂತ ಬುದ್ಧಿ ನಾವು ಕಲ್ತಿಲ್ಲ. ಮತ್ತು ಹೆಣ್ಮಕ್ಳು ಬಾಳ್ಗೆ ಬೆಂಕಿ ಹಚ್ಚೋ ಬುದ್ಧಿ ಕಲಿಬೇಡಿ ಕಣ್ ಬುದ್ಧಿ.
<laughs> ನೋಡ್ ಕರಿಯಯ್ಯ, ನಾನು ಇಲ್ಲಿ ಮಾತಾಡಿದ್ದೆಲ್ಲ ತಮಾಷೆಗಾಗಿ ಆಯಿತಾ? ನೀನೇನು ಸೀರಿಯಸ್ ಮಾಡ್ಕೊಬೇಡ ಕಣಪ್ಪ. ಎಲ್ಗೂ ಹಚ್ಕೊಳಕ್ಕೆ ಹೋಗ್ಬೇಡ. ತಲೆಗೆ ಜಾಸ್ತಿ ಹಚ್ಕೊಬಿಟ್ರೆ ತಲೆನೋವು ಬಂದ್ಬಿಡ್ತದೆ ನಿನಗೆ. ಹಾಂ, ಹ್ಞೂ, <laughs> ನಾನುವೇ ಸೌಭಾಗ್ಯನುವೇ ಸುಮ್ಮನೆ ಹೇಳೋದಲ್ಲ ಎಲ್ಲವ.
ಕಣ್ದೊಳಗೆ ಒಂದೊಂದು ದಿವಸ ಎಲ್ಲ ಮನೆ ಕಬಡವು ಸಣ್ಣ ಐಕ್ಲಲ್ವಾ, ಗೊತ್ತಾಯ್ತಿತ್ತಿಲ್ಲ. ನಮ್ಮ ಅಕ್ಕ ಮದುವೆ ಆದಾಗ ಏನು ಎಷ್ಟು ವರ್ಷ ನಮಗೆ ನಮ್ಗೆ ಒಂದೊಂದು ದಿವಸ ಉದ್ದ, ಅವಳು ನನಗಿಂತ ತುಂಡುಕಿದ್ಲು. ಕಣ್ದೊಳಗೆ ಮನೆ ಕಬಡವು ನಾವಿಬ್ರುವೆ.
ಏ ಬುದಿ ಮುಚ್ಚಿ ಬಾಯ, ಯಾರು ಏನಾರು ಅನ್ಕಿಂದಾರ ನಿಮಗೆ?
ನೋಡಪ್ಪ, ಇರೋದು ಹೇಳಿದ್ರೆ ಹಿಂಗೆ.
ಕರಿಯಯ್ಯ ಚೆನ್ನಾಗಿದ್ದೀರಾ?
ಹಾಂ ಹಾಂ ಬಂದು ಬಂದು ಕೇಳ್ಬೇಕಾ ನಾನು ಸುಳ್ಳು ಹೇಳಿದ್ರೆ? ಕೇಳು.
ಏನ?
ಕೇಳು ಕರಿಯಯ್ಯ, ಕೇಳು, ಹೇಳು ನೀನು ನಾನು ಅಂದಿದ್ನ.
ಏ, ಏನ?
ಅದೇ ಕನ್ ಸೌಭಾಗ್ಯ, ನಾನು ನೀನುವೇ ನಮ್ಮ ಅಕ್ಕರು ಮದುವೆದು ಹತ್ರದಲ್ಲಿ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಕಣ್ದೊಳಗೆ ಇಳ್ಬಿಟ್ಟು ಒಂದು ದಿವಸ ಎಲ್ಲ ಅಲ್ಲೇ ಮಲಗಿದ್ವಲ್ಲ, ಆ ವಿಷಯ ಹೇಳ್ದೆ. ಅದಕ್ಕೆ ಒಯ್ಯಿನ ಮಕ್ಕ ನೋಡಲ್ಲ ಹೆಂಗಾಗದೆ ಅಂತ ತಮಾಷೆ ಮಾಡೋರು ನಗಡಕ್ಕೆ ಬರಕಿಲ್ಲ ಒಯ್ಯಿನ್ಗೆ.
ಅಲ್ಲ, ಯಾವ್ದು ತಮಾಷೆ ಯಾವ್ದು ಸೀರಿಯಸ್ ಅಂತ ಏನು ಗೊತ್ತಾಯ್ತು ನಿನ್ಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೋ. ಅದಕ್ಕೆ ಬಂದರ್ ಕುಟ್ಟೆಲ್ಲ ಬಡ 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 ಅಂದಿಯೇ. ಓ, ಏನು ಹುಚ್ಚು ಬಂದಿದೆ ನಿನ್ಗೆ? ಹೋಗಲಿ, ನಮ್ಮ ಅಣ್ಣ ಹೊಲ್ತಕ್ ಬರಕ್ಕೆ ಹೇಳ್ತು, ಕೆಲಸ ಮಾಡಕ್ ಹೋಗಿ ಕುತ್ಕೊಂಡು ಪುರಾಣ ಹೊಡಿವೆ ನೀನು.
ಕರಿಯಯ್ಯ ಹಿಂಗೆ ನನ್ನ ಕಂಡ್ರೆ ಒಳಗೆ ನನ್ನ ಸದ್ರ ಹುಸಿ ಸದ್ರ ಅಲ್ಲ, ನಾನು ಕಂಡ್ರೆ ಹೆಂಗೆ ಮಾತಾಡ್ತಾಳೆ ನೋಡು, ಬಾವು ಅಂತ ಹಿಂಗೆ. ಯಾವಾಗ ಹಿಂಗೆ ಆಗ್ಲಿಂದ ಇದೇ ಪ್ರೀತಿ ನನ್ನ ಮೇಲೆ.
ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದೆ ನಿನ್ಗೆ.
ನೋಡು ನೋಡು ನಿನ್ನ ತನ್ನನದ. ಹಾಂ, ಅಷ್ಟು ಸದ್ರ ನಾವು ಅಷ್ಟು ಚೆನ್ನಾಗಿದ್ದ ನಾವು ಆಗ್ಲಿಂದನೂ. ಏ ಭಾಳ ಇಷ್ಟಪಟ್ಟಿದ್ದೆ ನಾನು ನಿನ್ ಕುಟ್ಟು ಮುಚ್ಕೊಂಡೆ ಕರಿಯಯ್ಯ, ಭಾಳ ಇಷ್ಟಪಟ್ಟಿದ್ದೆ. ನಿಮ್ಮ ಐನೂರು ಬಂದು ಮದುವೆ ಆಗಿಲ್ಲ ಅಂದಿದ್ರೆ ಏ ತಕ ಹೊಂಟೋಗೋನು ಏನು ಮಾಡಿಯೇ?
ಅಯ್ಯೋ ರೇ, ಇದೇನು ನಿಮ್ಮ ಮಾತು? ಈಗ ಅವರು ನಿರ್ಮಾಣ ನಿರ್ಮಾಣ ಹೆಂಡತಿ, ಹಾಂ, ಅದನ್ನ ನೀವು ಹೊರ್ತ್ಕೊಳ್ಳಿ. ಸಣ್ಣರಲ್ಲಿ ಎಲ್ಲ ಆಟ ಆಡಿರ್ತಾರೆ, ಯಾರು ಆಟ ಆಡ್ದಾನೆ ಇದ್ದಾರು? ಎಲ್ಲ ಆಟ ಆಡಿರ್ತಾರೆ. ಆ, ನೀವು ಸರಿ ಕಂದು ಬಿಡಿ. ಜೊತೆಲಿ ಒಂದು ಹೆಣ್ಣು ಗಂಡು ಆಟ ಆಡ್ದಷ್ಟು ಅದು ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟಾರ. ಅದೇನು ಬುದ್ಧಿ ಹಂಗೆ ಬುದ್ಧಿ ಕಲ್ತಿದ್ದೀರಿ ನೀವು? ನಿಮಗೆ ಬುದ್ಧಿ ಇಲ್ಲ ಬಿಡಿ ನಿಮಗೆ.
ಕರಿಯಯ್ಯ ಮೆತ್ತೆ ಕಣಯ್ಯ ನಿನ್ನ, ಮೆಚ್ಚಿದೆ ನಿನ್ನ. ಎಷ್ಟು ನೀನು ಬ್ರಿಲಿಯಂಟು ಅಂದರೆ ತುಂಬ ಬ್ರಿಲಿಯಂಟ್ ನೀನು. <laughs> ನಿನ್ನ ದಡ್ಡ ದಡ್ಡ ನೀನು, <laughs> ಏನು ಅರ್ಥ ಆಗಿಲ್ಲ ನಿನಗೆ.
ಕರಿಯ, ಅವ್ನು ಕುಟ್ಟೇನು ಮಾತು ನಾನು ಕೊಟ್ಟು ಮಾತಾಡ್ ಕರಿಯ. ಚೆನ್ನಾಗಿದ್ದದ ಅತ್ತೆ ಮಾವ ಮುದ್ಲಕ್ಷ್ಮಿ ನಮ್ಮ ಮನೆಯವರೆಲ್ಲ ಚೆನ್ನಾಗಿದ್ದಾರಾ? ಉಂಕಲ್ರವ ಎಲ್ಲ ಚೆನ್ನಾಗವ್ರೆ. ನಿಮ್ಮ ಅತ್ತೆಯವರು ಸಾಮಾನು ಕೊಟ್ಬಿಟ್ಟು ಬರೋ ಅಂದ್ಬಿಟ್ಟು ತೆಗ್ದು ಗಾಡಿಗೆ ಹಾಕೋದು ಕಣವ, ಆ ತಕ ಬಂದಲ್ಲಿ ನಿಲ್ಸಿವ್ನಿ. ಅಯ್ಯೋ, ಅದನ್ನ ಬೇರೆ ಯಾಕೆ ತರಕ್ ಹೋದ್ರು?
ಏ ತರ್ಲಿ ತರ್ಲಿ ಸುಮ್ಕಿರು, ಅಚ್ಚುಕಟ್ಟಾಗಿ ಒಳ್ಳೊಳ್ಳೆ ಫುಡ್ ತಿನ್ಬೇಕು ಇವಾಗ. ನಿನ್ಗೆ ಒಳ್ಳೆ ಆರೋಗ್ಯ ಆಗಿರ್ಬೇಕು, ನಂತರ ಗುಣ್ಗುಣ್ಗಿರೋ ಮಗ ಹುಟ್ಬೇಕಲ್ಲ, ನಂತರ ಮುದ್ದಾಗಿರೋ ಮಗು ಹುಟ್ಟೋದು ಬೇಡ ನಿನ್ನ ಹೊಟ್ಟೆಲಿ. ತಿನ್ಬೇಕು ಅಚ್ಚುಕಟ್ಟಾಗಿ, ತಿನ್ನು ತಿನ್ನು.
ನೋಡು, ಸುಮ್ಮನಿರೋದು ಏನಂಗೆ ಮದ್ ಮಧ್ಯದಲ್ಲಿ ಮಾತಾಡಿಯ ನೀನು?
ಅಯ್ಯೋ ಕರ್ಮ, ಅದೇ ಜನಗಳು ದಡ್ಡ ಜನಗಳು. ಕರಿಯಯ್ಯ ಇನ್ನೇನಯ್ಯ?
ಆ, ಏನೂ ಇಲ್ಲ ಕಣಪ್ಪ.
ಸರಿ ಕರಿಯಯ್ಯ, ನನ್ಗೊಂಚೂರು ಕೆಲಸ ಇದೆ, ಹೊಲ್ತ ಕೊಟ್ಟು ಬರ್ತೀನಿ.
ಮೊದ್ಲೋಗು ಮೊದ್ಲೋಗು. ಏನಮ್ಮರೇ ಇವ ಇದು ಹಿಂಗಾಗ್ತದೆ? ತಿಕ್ಳು ಬಾಯಲ್ಲಿ ಮುನ್ನಾಕ ಹಂಗೆ ಕಣ್ ಕರಿಯ. ಏನು ಬಾಯಲ್ಲಿ ಮುನ್ನಾಕ ಸುಮ್ಮನೆ ಬಾಯಲ್ಲೇ ಮಾತಾಡಿ ಮಾತಾಡಿ ತೂ ಅಂತ ಊದ್ಕೊಳ್ಳದೆ ಮುಡೋದು. ಹಂಗೆ ಬೊಗಳೋದು ನಾಯಿ ಬೊಗಳಂಗೆ ಬೊಗಳ್ತದೆ. ಏನು ಮಾಡಿರಿ? ಆದ್ರೂ ಅದೇನು ಬುದ್ಧಿ ಕಲ್ತಿರೋದು ಏನೋ, ಒಂಚೂರ ಹತೋಟಿಯಾಗಿ ಮಾತಾಡ್ಬೇಕು ಅಂತ ಗೊತ್ತಾಗಿಲ್ವ ಅವರೇ? ಯಾರ್ಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ತಿಳ್ಕೊಬೇಕು ತಾನೆ ಬಡತದು. ಅಯ್ಯೋ, ಹಂಗೆ ಬೊಗಳು ಬೊಗಳ್ಕೊಳ್ಳ ಹಾಕಿ ನಾಯಿ ಬೊಗಳು ದೇವ್ಲು ಕಾಳದ. ನಮ್ಮ ಅತ್ತಿಗೆ ಮಕ ನೋಡ್ಕೊಂಡೇ ಇರೋದು. ಮನೆ ಮಟನ ಕಳ್ಕೊ ಬಂದವನೇ, ಅವಳನ್ನ ಕಟ್ಕೊ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಮ್ಮ ಕುಟೆ ಒಳ್ಳೆ ಹಾಲಲ್ಲೇ ಬಂದಂಗೆ ಹಾಲಲ್ಲೇ ಪಲಾಲೆ ಹಂಗೆ ಬೊಗಳ್ತಾನೆ ದರ್ದ್ರ ಮುಂಡದೇನ. ಅವರೇ, ನಾನು ಆದ್ರೂ ಒಂದು ಮಾತು ಹೇಳ್ತೀನಿ, ಆದಷ್ಟು ಬಿರ್ನೆ ಅವನ ಇಲ್ಲಿ ಕಳಿಸ್ಬಿಡಿ. ಯಾಕೋ ಇವನ್ ಮಾತುಕತೆ ಸರಿಯಾಗಿ ಬರ್ತಾ ಇಲ್ಲ ಇವನೊಂದು. ಕರಿಯಯ್ಯ ಸಿಕ್ಕಿಲ್ಲ ಕಣಯ್ಯ, ಹಿಂಗೆಲ್ಲ ಮಾತಾಡಿದ್ವಿ ಸೇವಾ, ಅಲ್ಲಿ ಏನು ಹೇಳಕ್ ಹೋಗ್ಬೇಡ, ಅವ್ರು ತಪ್ಪು ತಿಳ್ಕೊತಾರೆ. ಅಲ್ಲ ಕಣವರೇ, ನನಗೆ ದಡ್ನ, ನನ್ಗೆ ಗೊತ್ತಾಯ್ಕಿಲ್ವ ಯಾವ್ದು ಹೇಳ್ಬೇಕು ಯಾವ್ದು ಹೇಳ್ಬಾರ್ದು ಅಂತ. ನೀವೇನು ತಲೆಗೆಡ್ಸ್ಕೊಬೇಡಿ, ನಿಮ್ಮ ಬಗ್ಗೆ ನಂಗೆ ಗೊತ್ತು ಕಣವರೇ, ನೀವು ಎಂಥವ್ರು, ನೀವು ಎಷ್ಟು ಒಳ್ಳೆಯವರು ಅನ್ನೋದು ನನಗೆ ಗೊತ್ತು. ಯಾವುದೋ ನಾಯಿ ಬೊಗಳ್ತದೆ ಅಂತ ದೇವ್ಲೋಕ ಹಾಳಾದದ, ನೀವೇನು ತಲೆಗೆಡ್ಸ್ಕೊಬೇಡಿ. ನೀವು ನೀವು ನಿಮ್ಮದಾಗೆ ಉಳ್ಕೊ ತಿನ್ಕ ಚೆನ್ನಾಗಿರ್ರಿ ಅವರೇ.
ನೀವೇನು ಯತ್ನೆ ಮಾಡಬೇಡಿ. ಸಾಮಾನು ಸರಂಜಾನೇ ಪಾಪ ನಿಮ್ಮ ಮತ್ತೆ ಬೇಕಾದಷ್ಟು ತೆಗೆದು ಕೊಟ್ಟದೆ, ನಾನು ಸೊಸೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ಲಿ ಅಂತ ಹಂಗೆ ದುಡ್ಡು ಕೊಟ್ಟು ಕಳಿಸಿದ್ರು. ಅಯ್ಯೋ ಕರಿಯಯ್ಯ, ಇಲ್ಲೇ ನಮ್ಮ ಅಣ್ಣ ಎಲ್ಲ ತಂದು ಕೊಡ್ತಿತ್ತು, ಏನು ಕಮ್ಮಿ ಆಗಿರೋದು? ಇಲ್ಲೂ ಅಚ್ಚುಕಟ್ಟಾಗಿ ನೋಡ್ಕೊತಾವ್ರಲ್ಲ ಅತ್ತೆ ಪಾಪ ಎಲ್ಲನೇ ಯಾಕೆ ಕಳಿಸ್ತು? ಬ್ಯಾಡವಾಗಿತ್ತು ಕಣ್ ಕರಿಯಯ್ಯ. ಅಯ್ಯೋ ಹಂಗನ್ಬೇಡ ಕಣವ, ಯಾಕಂಗಂದಿರಿ? ಅವ್ರ ಪ್ರೀತಿ ಅವ್ರ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗದ? ಬೇಡ ಅಂದು ಅವ್ರು ಬೇಜಾರು ಮಾಡೋದ್ರಲ್ಲಿ ಅರ್ಥ ಇಲ್ಲ ಕಣವ. ಬೇಡ ಗಿಡ ಅಂತ ಅನ್ಬೇಡ. ಹ್ಞೂ ಎಲ್ಲ ತಗೊಬತ್ತೀನಿವ. ನಿಮ್ಮ ಹೊತ್ತಿಗೆ ಕಾಫಿ ಏನೋ ಬಿಡ್ತೀನಿ ಅಂತ ಒಳಗೆ ಹೋಯ್ತು ಕಣವ, ಇನ್ನೂ ಬರಲೇ ಇಲ್ಲ. ಹ್ಞೂ ಹ್ಞೂ ಸರಿ ಅಯ್ಯ, ನೋಡ್ತೀನಿ ರೀ. ಕರಿಯಯ್ಯ, ಮತ್ತೆ ನೀವು ಅಲ್ಲಲ್ಲೇ ಪಲ್ಲೆ ಎಲ್ಲ ಮಾತಾಡ್ದ ಅಂದ್ಬಿಟ್ಟು ಅಲ್ಲಿ ಹೋಗಿ ಹೇಳ್ಬೇಡಿ. ನಿಮಗೆ ಗೊತ್ತಲ್ಲ, ಏನೋ ಮನ್ಸು ಕೆಡ್ಸ್ಕೊಬಿಟ್ಟಾರು ಅಂತ ಹೆದರಿಕೆ ನನಗೆ. ಈಗ ಏನು ಮಾಡೋದು ಕರಿಯಯ್ಯ, ನನಗೆ ವಿಧಿನೇ ಇಲ್ದಂಗೆ ಆಗೋಗದೆ. ಈಗ ಮುದ್ಲಕ್ಷ್ಮಿನೂ ಅವ್ರ ಮನೆ ಕಳ್ಸಂಗಿಲ್ಲ, ನಾನು ಅಲ್ಲಿಗೆ ಬಂದರೆ ಅದಕ್ಕೆ ನನ್ನ ಒಂದು ಬಾಕ್ಲ ತಿರ್ಗಾಡಂಗಿಲ್ಲ ಅಂತ ನಿಮಗೆ ಗೊತ್ತಲ್ಲ, ಒಂದು ಏಳು ಒಂದು ಬೀಳು ಅಂತ. ನನಗೆ ನಿಜಕ್ಕೂ ಇಲ್ಲಿರೋಕ್ಕೂ ಇಷ್ಟ ಇಲ್ಲ, ಹೆಂಗೆ ಮಾಡ್ಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕಣ್ ಕರಿಯಯ್ಯ. ಇವ್ ನೋಡಿದ್ರೆ ಹಿಂಗೆಲ್ಲ ಆಡ್ತಾನೆ. ಅವರೇ ನನಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಮನೇಲಿ ಕುಟ್ಟಿ ಹೇಳ್ಬಿಟ್ಟು ಹಿಂಗೆ ಆಡಕ್ಕೆ ಬರ್ತಾನೆ, ಏನೋ ಮಾತಾಡ್ತಾನೆ ಅಂದ್ಬಿಟ್ಟು ಮೊದ್ಲು ಹೊಡೆದು ಓಡ್ಸಕ್ಕೆ ಹೇಳಿ ನಿಮ್ಮ ಅಣ್ಣನ ಕೈಲಿ. ಓ ಇವ್ನು ಹಿಂಗೆ ಬಿಟ್ಕೊಂಡ್ರೆ ಇವನ್ನ ಇವನು ಹೆಚ್ಕೊಬಿಡ್ತಾನೇನೋ, ತಿಕ್ಕಿ ಹೆಚ್ಕೊಬಿಟ್ರೆ ಆಮೇಲೆ ಓ ಇವ್ನೇನು ಹೊಸಿ ಮಿಕ್ ಮೇರ್ ಮಿಕ್ ಮೇರ್ ಮಾತಾಡ್ತಾ ಇದ್ದಾನ? ಹಾಂ, ಒಂದು ಹೆಣ್ಣು ಬಾಳ್ಮೆ ಅನ್ನೋದೇನಾರು ಒಂಚೂರು ಅರ್ಬಿತದ ಈ ಬಡ್ಡೆದಂಗೆ ಹಂಗೆ ಏನು ಅಲಲೆ ಪಲ್ಲೆ ಹಂಗೆ ಆಡ್ತದಲ್ಲ ತಡಬಡಿದ್ರಂಗೆ. ಏನೋ ಒಂದು ಮಾತ್ಕೊಂಡು ಚೂರು ಹಿಡಿದಿಲ್ಲ ಕಣ ಮರೆ, ನನಗೆ ಏನೇನೋ ಮಾತಾಡ್ತಿದ್ದೆ. ನಮ್ಮ ಅಣ್ಣಂಗೆ ಹೇಳ್ಬೋದು ಕರೆ ಹೇಳಿದ್ರೆ ಈಗ ನಮ್ಮ ಅತ್ತಿಗೆ ನೋಡಿ ನನ್ನ ತಮ್ಮ ಬಂದಿರೋದಕ್ಕೆ ಸಹಿಸ್ತಾನೆ, ಏನೇನೋ ಹೇಳ್ತಾಳೆ ನನ್ನ ತಮ್ಮನ ಮೇಲೆ ಅನ್ಯಾಯವಾಗಿ ಅಂತ ನಮ್ಮ ಅತ್ತಿಗೆ ತಪ್ಪು ತಿಳ್ಕೊಳಕ್ಕಿಲ್ವಾ? ಹ್ಞೂ ಈಗ ಹೆಂಗೆ ಹೇಳಂಗಿದ್ದದು? ಈಗ ನಮ್ಮ ಅಣ್ಣ ನಮ್ಮ ಮನೆಗೆ ಬರಂಗೆ ತಾನೆ, ಅವ್ರುವೇ ಅವರ ತಮ್ಮ ನಮ್ಮ ಮನೆಗೆ ಬಂದಿರೋದು, ಅದನ್ನ ಅರ್ಥ ಮಾಡ್ಕೊಂಡು ನಾನು ಸುಮ್ಮನಿವ್ನಿ. ಆದ್ರೆ ಅವನೇ ಕೆದಿಕೊಂಡು ಕೆದಿಕೊಂಡು ಜಗಳಕ್ಕೆ ಬರೋದು, ಹಿಂಗೆ ಹಿಂಗೆ ಏನೇನಾರು ಹಿಂಗೆ ಹಿಂಗೆ ಮಾತಾಡೋದು, ಹುಚ್ಚಿರ್ಸೋದು ಹಿಂಗೆ ಮಾಡ್ತಾನೆ ಕಣ್ ಕರಿಯಯ್ಯ. ಏನು ಮಾಡೋಣ ನೋಡ್ತೀನಿ, ಇನ್ನೂ ಒಂದು ಎರಡು ದಿವಸ ನೋಡ್ಬಿಟ್ಟು ಆಮೇಲೆ ನಮ್ಮ ಅಣ್ಣಂಗೆ ಹೇಳ್ತೀನಿ ನನಗೆ, ಇವ್ನು ಹೆಂಗೆ ಮಾತಾಡ್ತಾನೆ ಅಂದ್ಬಿಟ್ಟು. ಸರಿ ಕಣ್ರವ, ಆಯಿತು, ನೀವೇನು ಯತ್ನೆ ಮಾಡಬೇಡಿ, ಸರಿ ಆಯ್ತು, ಸುಮ್ಕಿರ್ರವ. ಏ ಬೊಗಳ್ರು ಬೊಗಳ್ಕಳ್ಳ ಅಂತ ಏನೇನೋ ನಾಯಿ ಬಡತ್ತದೇನ ಪಾಪ. ನೀವು ತಾನೇ ಏನು ಮಾಡಿರಿ? ಈಗ ಹೇಳಿದ್ರೆ ನಿಮ್ಮ ಅತ್ತಿಗೆ ನಿನ್ನ ಮೇಲೆ ತಪ್ಪು ತಿಳ್ಕೊತದೆ, ನೋಡು ಈ ಥರ ನಾನು ನಾದ್ ನಿಂಗೆ ಅಂದ್ಬಿಟ್ಲಲ್ಲ ಅಂತ. ಪಾಪ ನಿಮ್ಮನ್ನೂ ನಿಮ್ಮ ಪರಿಸ್ಥಿತಿ ಅರ್ಥ ಆಯ್ತದೆ ಕಣವರೆ, ನೀವೇನು ಯತ್ನೆ ಮಾಡಬೇಡಿ, ಎಲ್ಲ ಸರಿ ಆಯ್ತು, ಸುಮ್ಕಿರಿ. ಸರಿ ಕಣ್ ಕರಿಯಯ್ಯ, ಆಯಿತು. ಕರಿಯಯ್ಯ ತಗೊಳ್ಳಿ ಅವರೇ, ಇವೆಲ್ಲ ಯಾಕೆ ತೊಂದರೆ ತಗೊಳಕ್ ಹೋದ್ರಿ? ಅಯ್ಯೋ ತಗೋ ಕರಿಯಯ್ಯ, ಅದಕ್ಕೆ ಹಂಗಂದಿ ಎಂತ ತೊಂದರೆ? ಹೋಗ ನೀನು ಇರ್ತಾರನವ ಬೇಡ ಕಣಕ್ಕೆ, ಬೇಡಿ ಬಿಡಿ, ಊಟ ಮಾಡಿ ಈಗ ಏನು ಬೇಡಕತ್ತೆ. ಸರಿ ಸರಿ, ಬೈತಂಗೆ ನಳ್ದಾರ ಜಗ್ಲಿ ಮ್ಯಾಕ್ಪ ಅಲ್ಲಿ ಬಿಸಿಲು. ಹ್ಞೂ ಸರಿ ಅದಕ್ಕೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.